ಎಲ್ರಿಗೂ ನಮಸ್ಕಾರ, ನಾನು ಗೋಪಿ ಕುಮಾರ್ ಕಿಚನ್ ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ಫ್ರೀ ಆನ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ ಮಿಷಿನ್ನ ಯಾವ ಥರ ಮೂವಿಂಗ್ ಮಾಡಬೇಕು, ಸ್ಟಾಪ್ ಮಾಡಬೇಕು, ಆ ದಾರ ಸುತ್ತೋದು, ಈ ಥರದ್ದೆಲ್ಲ ಬೇಸಿಕ್ ಎಲ್ಲ ಸ್ಟಾರ್ಟಿಂಗಿಂದ ಹೇಳ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಒಬ್ಬೊಬ್ರು ಕೇಳಿದ್ದಾರೆ, ಹಳೆ ಸೀರೆಯಲ್ಲಿ ಫ್ರಾಕ್ ಒಂದು ಹೊಲಿಯೋದನ್ನ ತೋರಿಸ್ಕೊಡಿ, ಗೌನನ್ನು ತೊಲೆ ಅಂತ ಹೇಳಿದ್ದಾರೆ. ಅದೇ ರೀತಿ ಈ ವೀಕಲ್ಲಿ ಖಂಡಿತವಾಗ್ಲೂ ಮಾಡ್ತೀನಿ ನಾನು. ಅದೇ ರೀತಿ ಇವಾಗ ಲೇಟ್ ಮಾಡಿದೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು jack machine F four model. Normal ನೀವು ಬ್ಲಾಕ್ ಮಿಷಿನ್ ತಗೊಂಡ್ರೆ ಏನಾಗುತ್ತಂದರೆ ಅದರಲ್ಲಿ ಪ್ರತಿ ದಿನ ಬಿಟ್ಟು ದಿನ ಎಲ್ಲ ಕಡೆ ಆಯಿಲ್ ಹಾಕಬೇಕು, ಮತ್ತು ನೀಟಾಗಿ ಒರೆಸ್ಬೇಕು. ಒರೆಸಿಲ್ಲ ಅಂತಂದರೆ ಏನಾಗುತ್ತಂದರೆ ಆಯಿಲ್ ಡ್ರಾಪ್ ಆಗಿ ನಾವೇನಾದ್ರು ಒಲೆ ಕೆತ್ಕೊಂಡಾಗ ಬಟ್ಟೆ ಅದಕ್ಕೆಲ್ಲ ಆಯಿಲ್ ಆಗಿಬಿಡುತ್ತೆ. ಇದು ಅದು ಬಂದ್ಬಿಟ್ಟು ನಾವು ಬ್ಲಾಕ್ ಹೆಡ್ಡು ಸ್ವಲ್ಪ ಮಿಷಿನ್ಗೆಲ್ಲ ರಿಪೇರಿಗಳು ಅವೆಲ್ಲ ಜಾಸ್ತಿ ಬರುತ್ತೆ. ಮತ್ತು ಆಯಿಲೆಲ್ಲ ಸೋರಿ ನಮಗೆ ಮೇಂಟೆನೆನ್ಸ್ ತುಂಬ ರಿಸ್ಕು. ಮತ್ತು ಒಂದು ವಾರ ಹದಿನೈದು ದಿನ ಯೂಸ್ ಮಾಡಿಲ್ಲ ಅಂತಂದರೆ ಅದಕ್ಕೆ ಆಯಿಲ್ ಹಾಕಿಲ್ಲ ಅಂದರೆ ಅದು ರೆಸ್ಟ್ ಹಿಡಿತದೆ. ಮತ್ತು ಆಯಿಲ್ ಹಾಕಿ ನೀಟಾಗಿ ಒರೆಸಿ ಮತ್ತು ಅದನ್ನು ಪ್ರೊಸೆಸ್ ಜಾಸ್ತಿ ಲೇಟ್ ಆಗುತ್ತೆ. ಎಲ್ಲ ಉಜ್ಜಿ ಮಾಡಿ ಒನ್ನ ಒಂದು ಅರ್ಧ ಗಂಟೆ ಅದರಲ್ಲಿ ಕೆಲಸ ಮಾಡ್ಬೇಕು ನಾವು. ಈ ಮಿಷಿನು ಹಂಗಲ್ಲ, ಒಂದು ತಿಂಗಳು ಎರಡು ತಿಂಗಳು ಸುಮ್ಮನೆ ಹಿಂಗೆ ಬಿಟ್ಟಿದ್ರೇನು ನಾವು ಜಸ್ಟ್ ಸ್ವಿಚ್ ಹಾಕಿದ್ರೆ ಸಾಕು, ರನ್ ಆಗಿಬಿಡುತ್ತೆ. ನೋಡಿ ಈ ಥರ ನೋಡಿ, ಇಲ್ಲಿ ಹೊಲಿಬೇಕಾದ್ರೆ ಇಲ್ಲಿ ಲೈಟ್ ಇರುತ್ತೆ, ಬೇಕಂದರೆ ಆಫ್ ಮಾಡ್ಕೋಬೋದು. ಹಿಂಗೆ ಸಿಂಗ ಡಬಲ್ ಲೈಟ್ ಇರುತ್ತೆ ನೋಡಿ. ಹಿಂಗೆ ಮಾ ಹಿಂಗೆ ಮಾಡಿದ್ರೆ ಸಿಂಗಲ್ ಲೈಟ್ ಡಿಮ್ ಆಗುತ್ತೆ, ಹಿಂಗಂದರೆ ಫುಲ್ಲು ಡಬಲ್ ಲೈಟ್ ಬರುತ್ತೆ. ಏನು ಬೇಡ ಅಂತಂದರೆ ಆಫ್ ಮಾಡ್ಕೋಬೋದು. ಮತ್ತು ಇದು ಇದಕ್ಕೆ ಆಯಿಲು ಒನ್ ಡೇ ಟೈಮ್ ಹಾಕ್ಬೇಕಾಗಿರೋದು. ಹಿಂಗೆ ಎತ್ತಿದೀವಿ ಅಂದರೆ ಇಲ್ಲಿ ಕೆಳಗಡೆ ಇರುತ್ತೆ, ಇಲ್ಲಿ ಕೆಳಗಡೆ ಹೈ ಮತ್ತು ಲೋ ಅಂತ ಎರಡು ಆಪ್ಷನ್ ಇರುತ್ತೆ. ಹೈ ಬರೋವರೆಗೂ ಒಂದ್ಸರಿ ಬಾಟ್ಲಲ್ಲಿ ಫುಲ್ ಒಯ್ದ್ಬಿಟ್ಟಿವಿ ಅಂದರೆ ನೋಡಿ ಇದು ಪಂಪ್ ಮಾಡುತ್ತೆ. ಮಿಷಿನ್ ಆನ್ ಮಾಡಿದ ತಕ್ಷಣ ಎಲ್ಲ ಕಡೆ ಅದಷ್ಟಕ್ಕೆ ಅದು ಫುಲ್ಲು ಪಂಪ್ ಮಾ ಪಂಪ್ ಮಾಡುತ್ತೆ. ನಮ್ಗೆ ಆಯಿಲ್ ಹಾಕೋ ಅವಶ್ಯಕತೆ ಏನಿಲ್ಲ. ಒಂದು ತಿಂಗಳು ಬಿಟ್ರೂ ಹಂಗೆ ಇರುತ್ತೆ, ನೀಟಾಗಿ ಒರೆಸ್ಕೊಬೇಕು ಮೇಲ್ಗಡೆ ಮಾತ್ರ ಅಷ್ಟೇ. ಮೇಂಟೆನೆನ್ಸ್ ತುಂಬ ಈಸಿ ಇರುತ್ತೆ. ಬ್ಲಾಕ್ ಹೆಡ್ ಹಾಕ್ದಂಗೆ ಪ್ರತಿದಿನ ಎಲ್ಲ ಕಡೆ ಹಾಕೋದು ಅವೆಲ್ಲ ಏನಿಲ್ಲ, ಅದಷ್ಟಕ್ಕೆ ಅದೇ ಪಂಪ್ ಮಾಡಿಕೊಂಡು ಫುಲ್ಲು ರಿಜಿಸ್ಟರ್. ನಾವೇನಿಲ್ಲ, ನೀಟಾಗಿ ಮೇಲ್ಗಡೆ ಮಾತ್ರ ಸುಮ್ಮನೆ ಒರೆಸ್ಕೊಂಡು ಹಿಂಗೆ ಆನ್ ಮಾಡಿದ್ರೆ ಸಾಕು, ಆನ್ ಆಗುತ್ತೆ. ನೋಡಿ ಇದಿರುತ್ತೆ, ಇದು ಹ್ಯಾಂಡ್ಲಿಂಗು, ಇದು ನೀಡಿಲು, ಇದು ಇದು ರಫ್ ಹೊಡೆಯೋದು, ಇದು ಮಾಮೂಲಿ ಸಣ್ಣ ಬೇಕಾ ಟೂ ಪಾಯಿಂಟ್ ರೆಗ್ಯುಲರು ಸ್ಟಿಚಿಂಗ್ ಬಂದ್ಬಿಟ್ಟು ನಾವು ರೆಗ್ಯುಲರಾಗಿ ಹೊಲಿಯೋದು ಸ್ಟಿಚಿಂಗ್ ಬಂದ್ಬಿಟ್ಟು two point two and half ಪಾಯಿಂಟಲ್ಲೇ ಇರಬೇಕು ಯಾವಾಗೂ. ಅವಾಗ ಏನಾಗುತ್ತೆ, ಸ್ವಲ್ಪ ಮೀಡಿಯಮ್ ಕರೆಕ್ಟ್ ಸೈಜ್ ಬರುತ್ತೆ, ನೋಡೋಕ್ಕೆ ಕರೆಕ್ಟಾಗಿರುತ್ತೆ, ಬಿಚ್ಕೊಳ್ಳಲ್ಲ. ಟೂ ಆ್ಯಂಡ್ ಹಾಫ್ ಪಾಯಿಂಟಲ್ಲೇ ಯಾವಾಗೂ ಇರಬೇಕು. ನಾವೇನಾದ್ರು ದೊಡ್ಡ ಸ್ಟಿಚಿಂಗ್ ಹಾಕಬೇಕು ಅಂದರೆ ಇದನ್ನು ಪ್ರೆಸ್ ಮಾಡಿ ಹಿಂಗೆ ತಿರ್ಸ್ಕೋಬೇಕು.
ಫಾಲ್ಸ್ ಎಲ್ಲ ಹಾಕಿ ಬಿಚ್ಚಕ್ಕೆ ದೊಡ್ಡ ಹೊಲಿಗೆ ಹಾಕ್ತೀವಿ, ಇಲ್ಲ ಎಮ್ಮಿಂಗ್ ಮಾಡೋಕ್ಕೆ ಮುಂಚೆ ದೊಡ್ಡ ಹೊಲಿಗೆ ಹಾಕ್ತಿಲ್ಲ, ಅವಾಗ ಫೈವಲ್ಲಿ ಇಟ್ಕೋಬೇಕು. ಮತ್ತು ಇದನ್ನ ಕೆಳಗಡೆ ಅಮಕ್ಕೆ ಹಿಂಗೆ ತಿರ್ಸ್ಬೇಕು. ಇದು ಹಿಂಗೆ ಬಿಟ್ಟು ಹಿಂಗೆ ತೀರಿಸ್ಬಾರ್ದು, ಅದು ಅವಾಗೇನಾಗುತ್ತೋ ಒಳಗಡೆ ಥ್ರೆಡ್ಸ್ ಬೇಗ ಹಾಳಾಗಿ ಹೋಗುತ್ತೆ. ಇದನ್ನ ಹಿಂಗೆ ಪ್ರೆಸ್ ಮಾಡಿಕೊಂಡು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನಾನು ಹಿಂಗೆ ತಿರ್ಸ್ಕೊಂಡು ಬಿಡಬೇಕು. ಟೂ ಆ್ಯಂಡ್ ಹಾಫಲ್ಲೇ regular stitching two and half, ಆಮೇಲೆ ಈ ಕಡೆ ತಿರ್ಸ್ಕೋಬೇಕು. ನೋಡಿ, ಇದು ಸ್ಪೀಡ್ ಲಿಮಿಟ್ ಇರುತ್ತೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಇನ್ಕ್ರೀಸ್ ಮಾಡ್ಕೋಬೋದು ಇದರಲ್ಲಿ. ನೋಡಿ, ಇದು ನಾವು ಫಾರ್ಟಿ ಇಟ್ಕೊಂಡಿದ್ದೀವಿ, ನಮಗೆ ಎಕ್ಸ್ ಎಕ್ಸ್ಪೀರಿಯೆನ್ಸ್ ಇದೆ, ಅದಕ್ಕೆ ಫಾರ್ಟಿಯಲ್ಲಿ ಇಟ್ಕೊಂಡಿರ್ತೀವಿ. ನೀವು ಬೇಕಂದರೆ ಕಮ್ಮಿನೂ ಮಾಡ್ಕೋಬೋದು. ನೋಡಿ, ಕಮ್ಮಿ ಮಾಡ್ಕೋಬೋದು, ಇನ್ನೂ ಜಾಸ್ತಿನೂ ಮಾಡ್ಕೋಬೋದು. ನೋಡಿ, ಫಾರ್ಟಿ ಈ ಥರ ಹೋಗ್ತಾ ಇರುತ್ತೆ, ಎಷ್ಟು ಬೇಕೋ ಅಷ್ಟು. ಅದನ್ನು ನಾನು ಲಿಮಿಟ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮೂವ್ಮೆಂಟಾಗಿ ಇಟ್ಕೋಬೋದು. ಮತ್ತು ಇದು ಪೆಡಲ್ಲು ಅಷ್ಟೇ, ನಾವು ಮೂವ್ ಮಾಡದೆ ಸ್ಪೀಡ್ ಅಂದರೆ ಹಂಗೆ ನಿಂತ್ಕೊತದೆ, ಮಿಶ್ ಬೇರೆ ಮಿಷಿನ್ ಥರ ಓಡಲ್ಲ. ನೋಡಿ, ಈ ಹೆಡ್ ಬ್ಲಾಕ್ ಹೆಡ್ಡಲ್ಲಿ ಏನು ಮಾಡ್ತೀವಿ, ಹಿಂಗೆ ಹಿಡ್ಕೊತೀವಿ. ಇದ್ರಲ್ಲಿ ನೋಡಿ, ಏನು ಹಿಂಗೆ ಮೂವ್ ಮಾಡಿದ್ರೆ ಹೋಗುತ್ತೆ, ಹಿಂದೆ ಹಿಂದೆ ಪ್ರೆಸ್ ಮಾಡಿದ್ರೆ ಅದೇ ಬ್ರೇಕು ಅದೇ ಮೂವಿಂಗು, ಒಂದೇ ಇದರಲ್ಲಿ ಮೂವಿಂಗ್ ಇರುತ್ತೆ ಇದರಲ್ಲಿ. ಅದರಿಂದ ಬೆಸ್ಟ್ ಆಪ್ಷನ್ ಇದು. ಮತ್ತು ಇದು ದಾರ ಸುತ್ತಕ್ಕೆ ನಾವೇನು ಮಾಡ್ತೀವಿ, ವೀಲ್ ಬ್ಲಾಕ್ ಹೆಡ್ಡಲ್ಲಿ ಹಿಂಗೆ ಸುತ್ತೀವಿ, ಇದರಲ್ಲಿ ಹಂಗಲ್ಲ. ಇದರಲ್ಲಿ ದಾರ ಸುತ್ತಕ್ಕೂ ತುಂಬ ಈಸಿಯಾಗಿರುತ್ತೆ. ಇದರಲ್ಲಿ ಅವರೇ ಮೇಂಟೆನೆನ್ಸ್ಗೆ ಕೊಟ್ಟಿರ್ತಾರೆ. ಒಂದು ತಿಂಗಳಲ್ಲ ಎರಡು ತಿಂಗಳು ನಾವು ಹೆಂಗೆ ಬಿಟ್ಟಿದ್ರೇನು ಏನಾಗಲ್ಲ. ನೋಡಿ, ಹಿಂಗೆ ಸ್ವಲ್ಪ ಹಿಂಗೆ ಸುತ್ತಬಿಟ್ಟು ನೋಡಿ ಹಿಂಗೆ ಲಾಕ್ ಮಾಡಿದ್ದೇವೆ ಅಂದರೆ ನೋಡಿ ದಾರ ನಮ್ಗೆ ಎಷ್ಟು ಬೇಕೋ ಹಂಗೆ ಸುತ್ತಕೊಂಡು ಹಿಂಗೆ ಸ್ಟಾಪ್ ಮಾಡಿಕೊಂಡು ಇದನ್ನು ತೆಗೆದು ಇದು ಬಾಬಿನ್ ಇರುತ್ತೆ, ಎಲ್ಲೂ ಆಯಿಲೇ ಹಾಕಂಗಿಲ್ಲ, ಫ್ರೀ ಆರಾಮಾಗಿರುತ್ತೆ ಮಿಷಿನ್. ಒಂದು ವರ್ಷ ಯೂಸ್ ಮಾಡಿಲ್ಲ ಅಂದ್ರೂ ಆನ್ ಮಾಡಿದ ತಕ್ಷಣ ಅಷ್ಟೇ ಸ್ಪೀಡಾಗಿರುತ್ತೆ. ಬ್ಲಾಕ್ ಹೆಡ್ ಒಂದು ವರ್ಷ ಬಿಟ್ಟಿದ್ದೇವೆ ಅಂದರೆ ಅದನ್ನ ಸರ್ವಿಸ್ ಮಾಡೋಕ್ಕೆ ಒನ್ ಅವರ್ ಬೇಕು ನಮಗೆ. ಒನ್ ಅವರ್ ಆದಮೇಲೆ ಹೊಲಿಯೋಕ್ಕಾಗುತ್ತೆ ಅಂದರೆ ಹೊಲಿಯೋಕ್ಕಾಗಲ್ಲ. ನೋಡಿ, ಹಿಂಗೆ ಲಾಕ್ ಮಾಡಿದ್ವಾ, ಮಾಮೂಲಿ ಥ್ರೆಡ್ ಹಾಕೋದು. ನೋಡಿ, ಥ್ರೆಡ್ಡು ಥ್ರೆಡ್ ಹಾಕೋಕ್ಕೆ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಮೂರಲ್ಲಿ ಹಾಕಿ ಮತ್ತು ಇಲ್ಲಿ ಬಂದು ಹಿಂಗೆ ಹಾಕಿ ಮತ್ತು ಇಲ್ಲಿ ಮೂಮೆಂಟ್ ಒಂದಿರುತ್ತೆ, ಇದಕ್ಕೆ ಹಾಕಿ ಡೈರೆಕ್ಟ್ ಇನ್ನು ನೀಡಲ್ಗೆ ಹಾಕಿ ನೋಡಿ, ಹಿಂಗೆ ಹಿಂಗೆ ಎತ್ಕೋದು ಬೇಕಾಗಿಲ್ಲ. ನೋಡಿ, ಇಲ್ಲಿ ಪ್ರೆಸ್ ಇರುತ್ತೆ ನೋಡಿ, ನೋಡಿ ಅದೇ ದಾರ ಎತ್ಕೊಳ್ಳೋಕ್ಕೆ ತಿರ್ಗ್ಸಂಗೂ ಇಲ್ಲ, ಇಲ್ಲೇ ಹಿಂಗೆ ಅನ್ಕರೆ ಅದೇ ಕೆಳಗಡೆ ಹೋಗಿ ಮೇಲೆ ಬರುತ್ತೆ. ಮತ್ತೆ ಸ್ಟೂಲ್ ಹಾಕ್ಕೊಂಡು ಹೊಲಿಯೋದು.
ಹೊಲಿಗೆನೂ ಅಷ್ಟೇ ಎಷ್ಟು ನೀಟಾಗಿ ಸಾಫ್ಟಾಗಿ ಬರುತ್ತೆ ಅಂತ ನಾನು ತೋರಿಸ್ತೀನಿ ರೀ. ಹೊಸ್ದಾಗಿ ಕಲಿಬೇಕಾಗಿರೋರು ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡಿ ಫಸ್ಟು ಮಿಷಿನ್ ತಗೊಂಡು ಒಳಗಡೆ ಆಯಿಲ್ ಹಾಕಿ, ಬಾಬಿನ್ ಕೇಸು ಅದು ಶೇಪ್ ಇರುತ್ತೆ ಹೆಂಗೆ ಅಂತ ಹಿಂಗೆ ಒಳಗಡೆ ನಿಮ್ಗೆ ಡೌಟ್ ಬಂತಂದರೆ ಹಿಂಗೆ ಓಪನ್ ಮಾಡ್ಕೊಂಡು ಇಲ್ಲಿ ನೋಡಿ, ನೋಡಿಬಿಟ್ಟು ಅದು ಲಾಕ್ ಮಾಡಿ. ಲಾಕ್ ಮಾಡೋದು ಮಾಡಿದ್ರೆ ಫೋರ್ಟೀನ್ ನಂಬರ್ ನೀಡ್ ನೀಡಲ್ ಹಾಕಿ, ಆಮೇಲೆ ಲೈಟ್ ಆನ್ ಮಾಡ್ಕೊಳ್ಳಿ. ಇದರಲ್ಲಿ ನೋಡಿ ಇಲ್ಲಿ ಹಾಕಿ ಮತ್ತು ಇಲ್ಲಿ ಹಾಕಿ, ಎರಡಕ್ಕೆ ಹಾಕಿ, ಈ ಸ್ಪ್ರಿಂಗ್ ಇಲ್ಲಿ ಕೆಳಗಡೆ ಹಾಕಿ, ಮತ್ತು ಇಲ್ಲೊಂದು ಹಾಕಿರುತ್ತೆ ಅದಕ್ಕೆ ಹಾಕಿ, ಮತ್ತು ನೀ ಇದಕ್ಕೆ ಹಾಕಿ ದಾರ ತೊಗೊಂಡ್ಮೇಲೆ ಮೂವ್ ಮಾಡಿ. ಹೊಸ್ದಾಗಿ ಕಲಿಯೋರು ಹೊಸ್ದಾಗಿ ಕಲಿಯೋರು ಏನಾಗಂದ್ರೆ ತುಂಬ ಈಸಿಯಾಗಿರುತ್ತೆ ಕಲಿಯೋದಕ್ಕೆ. ಹೊಸ್ದಾಗಿ ಕಲಿಯೋರು ಏನು ಮಾಡ್ತಾರೆ ಅಂದರೆ ಫಸ್ಟು ನಿಮಗೆ ಮಿಷಿನ್ ಏನು ಬಂದರೆ ಗೊತ್ತಿಲ್ಲ ಅಂದರೆ ಸ್ಲೋವಾಗಿ ಹಿಂಗೆ ಹೊಲಿಯೋದು ಕಲೀರಿ. ಸ್ಟ್ರೈಟಾಗಿ ಹೊಲಿಗೆ ಬರಬೇಕು, ಆ ಥರ ಹೊಲಿಯೋದು ಕಲೀರಿ. ಅದಾದಮೇಲೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ ಬ್ಲೌಸು ನೀ ನಿಮ್ಗೆ ಎಲ್ಲರಿಗೂ ಅರ್ಥ ಆಗೋ ಥರ ಯಾರಾದರೂ ಒಂದು ನಾರ್ಮಲ್ ಬ್ಲೌಸ್ ಕೊಟ್ಟಿರ್ತಾರೆ, ಅದನ್ನು ಕಟ್ ಮಾಡಿ ನೋಡಿ. ನೀಡಲ್ ಒಳಗಡೆ ಇದೆ, ಬ್ಲ್ಯಾಕ್ ಮಿಷಿನಲ್ಲಿ ಹಿಂಗೆ ತಿರುಗಿಸಿದ್ರೇ ಮೇಲೆ ಬರುತ್ತೆ. ಇದ್ರಲ್ಲಿ ಹಂಗಲ್ಲ ನೋಡಿ, ಇಲ್ಲೊಂದು ಬಟನ್ ಇರುತ್ತೆ, ಮೇಲೆ ಬರುತ್ತೆ. ಮತ್ತು ಮೇಂಟೆನೆನ್ಸು ತುಂಬ ಈಸಿ ಇದು, ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ತೀವಿ. ಹೊಸ್ದಾಗಿ ಕಲಿಯೋರು ಸ್ಟ್ರೈಟು ಈ ಥರ ಮಿಷಿನ್ ಬಗ್ಗೆ ಗೊತ್ತು ಎಲ್ಲ ತಿಳ್ಕೊಂಡು ಈ ಥರ ಸ್ಟ್ರೈಟ್ ಹೊಲಿಗೆ ಹಾಕು ಹಾಕೋದು. ಮತ್ತು ಮಿಷಿನ್ನ ಸ್ಟಾಪಿಂಗು ಮೂವಿಂಗು ಎಲ್ಲ ಒಂದು ಒಂದು ದಿನ ಎಲ್ಲ ಟ್ರೈನಿಂಗ್ ತೊಗೊಳ್ಳಿ. ನಾಳೆ ವಿಡಿಯೋದಲ್ಲಿ ಬ್ಲೌಸ್ ಕಟ್ ಮಾಡಿ ಹೊಲಿಯೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಕಟ್ ಮಾಡೋದೊಂದು ವಿಡಿಯೋ ವಿಡಿಯೋ ಆ ಥರ ಪ್ರತಿಯೊಂದನ್ನು ಹಾಕ್ತೀನಿ. ಡಿಸೈನ್ ಕಲಿಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದು ಮಿಷಿನ್ ಬಗ್ಗೆ ನಿಮ್ಗೆ ಗೊತ್ತಿರೋದು, ಬೇರೆ ಏನಿರಲ್ಲ. ನೋಡಿ, ಆಯಿಲ್ ಇಲ್ಲಿ ಹೊಲಿಬೇಕಾದ್ರೆ ಆಯಿಲ್ ಇಲ್ಲಿ ಮೇಲೆ ಬರುತ್ತೆ, ಟಚ್ ಆಗ್ತಾ ಇರುತ್ತೆ. ಆಮೇಲೆ ಅವಾಗವಾಗ ಈಗ ಮೇಲೆ ಹೆಡ್ ಎತ್ತಿ ನೋಡೋಕೆ ಹೈಯಲ್ಲಿದೆಯಾ ಲೋ ಎಲ್ಲಿದೆ ಅಂತ ಆಯಿಲ್ ನೋಡ್ಕೋಬೇಕು. ಲೋ ಆಯಿತು ಅಂತಂದರೆ ಸ್ವಲ್ಪ ಹಾಕಿ, ಇಲ್ಲ ಆಯಿಲ್ ಏನಾದ್ರು ಕಪ್ಪಗಾಗಿದೆ ಜಾಸ್ತಿ ಅಂತಂದರೆ, ಗಲೀಜು ಕಪ್ಪಗಾಗ್ಬಿಟ್ಟಿದ್ರೆ ಏನಾಗುತ್ತಂದರೆ ಅದನ್ನು ಫುಲ್ಲು ಕೆಳಗಡೆ ಬೋಲ್ಟ್ ಇರುತ್ತೆ ಇಲ್ಲಿ. ಇದು ಪೆಡಲ್ ನೋಡಿ, ಇದು ಮೂವಿಂಗು ಸ್ಟಾಪು. ಹಿಂದೆ ಬಂದರೆ ಸ್ಟಾಪು, ಹಿಂಗೆ ಮಾಡಿದ್ರೆ ಮೂವ್ ಆಗುತ್ತೆ, ಹಿಂಗೆ ಮಾಡಿದ್ರೆ ಸ್ಟಾಪ್ ಆಗಿಬಿಡುತ್ತೆ. ಅದೇ ಥರ ನೋಡಿ ಇಲ್ಲಿ ಇದು ಬ್ರೇಕು, ಇದನ್ನು ಹಿಂಗೆ ಹಿಂಗೆ ಅಮ್ಕಿದ್ರೆ ಅಲ್ಲಿ ನೋಡಿ ಟೆನ್ಷನ್ ಮೇಲೆ ಬರುತ್ತೆ, ಹಂಗೆ ಮೇಲೆ ಬರುತ್ತೆ. ಇದನ್ನು ಹಿಂಗೆ ಕಾಲಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಅದೇ ನೋಡಿ ಟೆನ್ಷನ್ ಮೇಲೆ ಬರುತ್ತೆ ಆ ಥರ. ಮತ್ತು ಆಯಿಲ್ ರಿಮೂವ್ ಮಾಡೋಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲೊಂದು ಬೋಲ್ಟ್ ಇದೆ, ಅಲ್ಲಿ ಬೋಲ್ಟ್ ಬಿಚ್ಚಿದ್ರೆ ಆಯಿಲಿಂಗ್ ಬಂದ್ಬಿಡ್ತದೆ. ಮತ್ತು ನಾವು ಹೊಸದು ಆಯಿಲ್ ಹಾಕ್ಕೋಬೇಕಾಗುತ್ತೆ. ನೋಡಿ, ಎಲ್ಲೂ ಏನೂ ಇರಲ್ಲ, ಎಷ್ಟು ನೀಟ್ ಮೇಂಟೆನೆನ್ಸ್ ಇರುತ್ತೆ. ಇದು ಸ್ಪೀಡ್ ಲಿಮಿಟು ಮಿನಿಮಮ್ ತರ್ಟಿ ಮೇಲೆ ಇಟ್ಕೋಬೇಕು. ಹೊಸ್ದಾಗಿ ಕಲಿಯೋರ್ಗೂ ಪರವಾಗಿಲ್ಲ, ಹೊಸ್ದಾಗಿ ಕಲಿಯೋರು ಟ್ವೆಂಟಿ ಟ್ವೆಂಟಿ ಮೇಲೆ ಇಟ್ಕೊಳ್ಳಿ. ಸ್ವಲ್ಪ ಅದೇ ಮ್ಯಾನ್ ಇದು ರಫ್ ಹೊಡಿಯೋದು, ಹಿಂದೆ ಮುಂದೆ ಬರೋದು. ಇದು ನೋಡಿ ಐದುವರೆಗೂ ಇರುತ್ತೆ. ನಾವು ಯಾವಾಗ ರೆಗ್ಯುಲರ್ ಸ್ಟಿಚಿಂಗ್ ಬಂದ್ಬಿಟ್ಟು ಟೂ ಆ್ಯಂಡ್ ಹಾಫ್ ಕರೆಕ್ಟಾಗಿ ಇದು ನೋಡ್ಕೊಳ್ಳೋದು. ಇದು ಸ್ಟ್ರೈಟ್ ಇರಬೇಕು. ಹಿಂಗೆ ಕೆಳಗಡೆ ಪ್ರೆಸ್ ಮಾಡಿಕೊಂಡು ಟೂ ಆ್ಯಂಡ್ ಹಾಫ್ ಇರುತ್ತೆ. ಇದು ಆಯಿಲು ಮೂವಿಂಗಲ್ಲಿ ಇಲ್ಲಿ ಬಂದು ಟಚ್ ಆಗುತ್ತೆ, ಆವಾಗ ಆಯಿಲ್ ಇದೆ ಅಂತ. ಬಂದಿಲ್ಲ ಅಂತಂದರೆ ಆಯಿಲ್ ಲೋ ಆಗಿದೆ, ಅದು ನೋಡಿಕೊಂಡು ಹಾಕ್ಕೋಬೇಕು. ಇಲ್ಲಿಂದ ದಾರ ಸುತ್ತೋದು ಹಿಂಗೆ ಹಾಕಿ ಇಲ್ಲಿ ಸುತ್ಕೋಬೇಕು. ದಾರ ಹಾಕೋದು ನೋಡಿ, ಇಲ್ಲಿಂದ ಈ ಇದಕ್ಕೆ ಒಂದ್ಸಲ ಇದಕ್ಕೊಂದ್ಸಲ ಹಾಕಿ, ಮತ್ತು ಇದಕ್ಕೆ ಹಾಕಿ, ಆಮೇಲೆ ಇಲ್ಲಿ ಇಲ್ಲಿ ತಗೊಂಡು ಇಲ್ಲಿಂದ ಬಂದು ಇದಕ್ಕೆ ಹಾಕಬೇಕು. ಇದು ಇದಕ್ಕೆ ಹಾಕಿ ಇದಕ್ಕೆ ಹಾಕಿದ್ಮೇಲೆ ಡೈರೆಕ್ಟಾಗಿ ನೀಡ್ಲು ಲೆಫ್ಟಿಂದ ರೈಟ್ಗೆ ಹಾಕಬೇಕು. ನೋಡಿ, ಈ ಥರ ಲೆಫ್ಟಿಂದ ಲೆಫ್ಟಿಂದ ರೈಟ್ಗೆ ಹಿಂಗೆ ಹಾಕೋಬೇಕು. ಆಮೇಲೆ ಹಿಂಗೆ ಹಿಂಗೆ ಮೂವಿಂಗ್ ಇರುತ್ತೆ. ಇದಿಷ್ಟು ಮಿಷಿನ್ ಬಗ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಹೊಲಿಯೋದು, ಕಟ್ಟಿಂಗ್ ಮಾಡೋದು ನೀಟಾಗಿ. ಇದು ಇದು ಫುಟ್ಟು ಇಲ್ಲೊಂದು ಆಪ್ಷನ್ ಇರುತ್ತೆ ನೋಡಿ, ಹಿಂಗೆ ಮೇಲೆ ಕೆಳಗಡೆ ಬರೋಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಥರ ಎಲ್ಲ ತಿಳಿಸ್ಕೊಡ್ತೀನಿ. ಮತ್ತು ಇದು ಆನ್ ಆ್ಯಂಡ್ ಆಫ್.